ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಕಡ್ಲಿಕಾಳು ಉಸಳೆ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕಡ್ಲಿಕಾಳು ಉಸಳೆ ಮಾಡಾಕ ಮೊದ್ಲು ಗ್ಯಾಸ್ ಹಚ್ಕೊಳ್ಳೋನು, ಆಮೇಲೆ ಒಂದ್ ಕುಕ್ಕರ್ ಇಡೋಣ ನೋಡ್ರಿ. ಈಗ ಕುಕ್ಕರ್ನ್ಯಾಗ ಕಡ್ಲಿಕಾಳು ಹಾಕೋನು. ಇವು ಕಡ್ಲಿಕಾಳ ರಾತ್ರಿನ ನೆನೆ ಹಾಕ್ಬೇಕು. ರಾತ್ರಿ ನೆನೆ ಹಾಕ್ರ ಚಲೋ ನೆನಿತಾವ್ ನೋಡ್ರಿ. ಈಗ ಏನ್ ಮಾಡೋನು, ಒಂದ್ ದೊಡ್ಡ ಬೌಲ ಕಡ್ಲಿಕಾಳು ತಗೊಂಡಿದ್ದೆ ನೆನೆಸಿದ್ದು, ಅವನ್ನ ಕುಕ್ಕರ್ನ್ಯಾಗ ಹಾಕೊಳ್ಳೋನು. ಆಮೇಲೆ ಒಂದ್ ನಾಲ್ಕು ಗ್ಲಾಸ ನೀರ್ ಹಾಕೊಳ್ಬೇಕು ನೋಡ್ರಿ. ಈಗ ಒಂದ್ ಚಮಚ ಉಪ್ಪು ಹಾಕೊಳ್ಳೋನು ಮತ್ತು ಎಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚೋನು ಮತ್ತು ಒಂದು ಮೂರು ಸೀಟಿ ಸೀಟಿ ತೆಗಿಯೋನು ನೋಡ್ರಿ. ವೀಕ್ಷಕರೇ, ಕುಕ್ಕರ್ದು ಮೂರು ಸೀಟಿ ಆಗಿದಾವು ಮತ್ತು ಪ್ರೆಷರು ಇಳ್ದೈತಿ. ಈಗ ಕುಕ್ಕರ್ದ ಮುಚ್ಚಳ ತೆಗಿಯೋನು, ತೆಗೆದು ನೋಡೋನು. ಈಗ ನೋಡೋನು ಕಾಳು ಕುದ್ದೈತೇನಿಲ್ಲ ಅಂತ. ಒಂದು ಕಾಳು ತಗೋನು ನೋಡ್ರಿಲ್ಲ, ಚಲೋ ಕುದ್ದೈತಿ ಕಾಳ. ಈಗ ಏನ್ ಮಾಡೋನು, ಕಡ್ಲಿ ಕಾಳಗ ಒಗ್ಗರ್ಣೆ ಕೊಡೋನು ಬರ್ರಿ. ವೀಕ್ಷಕರೇ, ಕಡ್ಲಿ ಕಾಳು ಉಸಳೆಕ ಒಗ್ಗರ್ಣೆ ಕೊಡಾಕ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದ್ ಕಡಾಯಿ ಇಡೋನು ನೋಡ್ರಿ. ಕಡಾಯಿದಾಗ ಒಂದ್ ನಾಲ್ಕು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗ್ಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಒಂದ್ ಚಮಚ ಸಾಸ್ವಿ ಹಾಕೊಳ್ಳೋನು. ಸಾಸ್ವಿ ಚಟಪಟ ಅನ್ಲಿ. ಈಗ ಎರಡು ಉಳ್ಳಾಗಡ್ಡಿ ಸಣ್ಣ ಹೆಚ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಹಾಕೊಳ್ಳೋನು ಒಗ್ಗರ್ಣಿದಾಗ. ಮತ್ತು ಉಳ್ಳಾಗಡ್ಡಿ ಚಂದಂಗ ಎಣ್ಣೆಯಾಗ ಫ್ರೈ ಮಾಡೋನು, ಕೆಂಪಾಗೋ ತನಕ ಫ್ರೈ ಮಾಡ್ಬೇಕು ನೋಡ್ರಿ ಉಳ್ಳಾಗಡ್ಡಿ. ಈಗ ಏನು ಮಾಡೋನು, ಇದ್ರಾಗ ಒಂದು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಳ್ಳಾಗಡ್ಡಿ ಕೆಂಪಾಗೋ ತನಕ ಹುರ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಕೆಂಪು ಹುರಿದವು. ಈಗ ಏನು ಮಾಡೋಣ, ಇದ್ರಾಗ ಒಂದು ಏಳೆಂಟು ಎಲೆ ಕರಿಬೇವು ಹಾಕೊಳ್ಳೋನು. ಮತ್ತು ಅದನ್ನು ಚಲೋದಂಗೆ ಮಿಕ್ಸ್ ಮಾಡೋನು ಒಗ್ಗರ್ಣಿದಾಗ. ಮತ್ತೀಗ ಎಲ್ಲ ಮಸಾಲೆಗಳು ಹಾಕೊಳ್ಳೋಣ ನೋಡ್ರಿ. ಹಿಂಗ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಕಡ್ಲಿ ಉಸುಳಿ ಅಂದ್ರೆ ಹಿಂಗ ಹಾಕಾಕ ಬೇಕ. ಆಮೇಲೆ ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಳ್ಳೋನು. ಆಮೇಲೆ ಮಸಾಲೆ ಖಾರ ಒಂದ್ ಎರಡು ಚಮಚ ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಧನಿಯಾ ಜೀರಾ ಪುಡಿ ಮಿಕ್ಸ್ ಐತಿದ, ಅದು ಒಂದ್ ಚಮಚ ಹಾಕೊಳ್ಳೋನು. ಗರಂ ಮಸಾಲ ಒಂದ್ ಚಮಚ ಹಾಕೊಳ್ಳೋನು. ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು. ಯಾಕಂದ್ರೆ ಈಗ ಕಡ್ಲಿ ಕುದಿಸುವಾಗ ಒಂದ್ ಸ್ವಲ್ಪ ಉಪ್ಪು ಹಾಕೇವಿ ಅನಾನ ಈಗ ಒಗ್ಗರ್ಣಿದಾಗ ನೋಡಿ ಉಪ್ಪು ಹಾಕ್ಬೇಕು ನೋಡ್ರಿ. ಈಗ ಮಸಾಲೆ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಏನು ಮಾಡೋನು, ಟೊಮ್ಯಾಟೊ ಒಂದ್ ಎರಡು ಟೊಮ್ಯಾಟೊ ಸಣ್ಣ ಹೆಚ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಹಾಕೊಳ್ಳೋನು ಒಗ್ಗರ್ಣಿದಾಗ. ಮತ್ತು ಎರಡು ಹಸಿ ಮೆಣಸಿನ್ಕಾಯಿ ಉದ್ದ ಹೆಚ್ಕೊಂಡಿದ್ದೇನೆ, ಅದನ್ನು ಹಾಕೊಳ್ಳೋನು. ಮತ್ತೀಗ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಟೊಮ್ಯಾಟೊ ಜರ ಎಲ್ಲ ಮೆತ್ತಗಾಗು ಹಂಗ ಒಂದು ಎರಡು ನಿಮಿಷ ಹುರ್ಕೋಬೇಕು ನೋಡ್ರಿ. ವೀಕ್ಷಕರೇ, ಟೊಮ್ಯಾಟೊ ಎಲ್ಲ ಒಗ್ಗರ್ಣಿದಾಗ ಚೆನ್ನಾಗಿ ಮಿಕ್ಸ್ ಆಗೈತಿ ನೋಡ್ರಿ, ಕುದ್ದೈತಿ. ಈಗ ಏನು ಮಾಡೋನು, ಇದ್ರಾಗ ಕುದಿಸಿದ್ದ ಕಡ್ಲಿ ಎಲ್ಲ ಹಾಕೊಳ್ಳೋನು.
ಮತ್ತು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡೋನು. ಮತ್ತು ಕುದಿಸಿದ್ದ ನೀರು ಒಂದು ಬಟ್ಲ ಇದ್ರಾಗ ಹಾಕೊಳ್ಳೋಣ ನೋಡ್ರಿ. ಹಾಕೊಂಡ ಇದನ್ನ ಎಲ್ಲ ಚಲೋದಂಗೆ ಮಿಕ್ಸ್ ಮಾಡಿ ಮೊದ್ಲು ಹೈ ಫ್ಲೇಮ್ ಮ್ಯಾಗ ಕುದಿಸ್ಬೇಕಿದ್ನ. ಕುದಿಯಾಕತ್ತಾನ ಲೋ ಫ್ಲೇಮ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಡ್ಬೇಕು ನೋಡ್ರಿ. ವೀಕ್ಷಕರೇ, ಈಗ ಕುದಿಯಾಕತೈತಿ. ಈಗ ಏನು ಮಾಡೋಣ, ಫ್ಲೇಮ ಲೋ ಮಾಡೋಣ, ಮುಚ್ಚಿ ಒಂದು ಐದು ನಿಮಿಷ ಮುಚ್ಚಿಡೋಣ ನೋಡ್ರಿ. ವೀಕ್ಷಕರೇ, ಐದು ನಿಮಿಷ ಆಗೈತಿ. ಈಗ ಮುಚ್ಚಳ ತೆಗಿಯೋನು ನೋಡ್ರಿ. ಮಸ್ತಾಗಿ ಕಡ್ಲಿ ಉಸಳೆ ರೆಡಿ ಆಗೈತಿ. ಈಗ ಏನು ಮಾಡೋಣ, ಗ್ಯಾಸ್ ಆಫ್ ಮಾಡೋಣ. ಮತ್ತು ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಂಡು ನೋಡ್ರಿ. ಆಮೇಲೆ ಹಸಿ ಕೊಬ್ಬರಿ ಒಂದು ಅರ್ಧ ಬಟ್ಲ ಹಸಿ ಕೊಬ್ಬರಿ ಹೆರ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋನು. ವೀಕ್ಷಕರೇ, ಕಡ್ಲಿ ಉಸಳೆ ರೆಡಿ ಆಗೈತಿ. ಈಗ ಸರ್ವ್ ಮಾಡೋಣ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಕಡ್ಲಿ ಉಸಳೆ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ಟ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.